ವಿದ್ಯುತ್ ಕ್ಷೇತ್ರವನ್ನು ಖಾಸಗೀಕರಣ ಮಾಡಲು ಹೊರಟಿರುವ ಸರ್ಕಾರದ ಹುನ್ನಾರವನ್ನು ಖಂಡಿಸಿ ಏಪ್ರಿಲ್ ಏಳರಂದು Kalaburagi ಯಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ವಿದ್ಯುತ್ ಬಳಕೆದಾರರ ಸಂಘದ ಮುಖಂಡ ಎಸ್ ಎನ್ ಶರ್ಮಾ ಅವರು ತಿಳಿಸಿದ್ದಾರೆ.
ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ವಿದ್ಯುತ್ ಕ್ಷೇತ್ರದ ಆಧುನೀಕರಣದ ಹೆಸರಲ್ಲಿ digital meter, smart meter, prepaid meter ಅಳವಡಿಸಲಾಗ್ತಿದ್ದು, ಇದರಿಂದ ವಿದ್ಯುತ್ ಬಿಲ್ ದುಬಾರಿ ಆಗ್ತಿದೆ, ಕೋಟ್ಯಾಂತರ ರೂಪಾಯಿಯನ್ನ ಅನವಶ್ಯಕವಾಗಿ ಖರ್ಚು ಮಾಡಲಾಗ್ತಿದೆ ಅಂತ ಆರೋಪಿಸಿದರು. ಇನ್ನು ಇದೇ ವೇಳೆ ಮಾತನಾಡಿದ ಅವರು, ವಿದ್ಯುತ್ ಖಾಸಗೀಕರಣದ ವಿರುದ್ಧ ಏಪ್ರಿಲ್ ಏಳರಂದು Kalaburagi ಯ ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, Kalaburagi ಜಿಲ್ಲೆಯ ಜನತೆ ಸ್ವಯಂ ಪ್ರೇರಿತರಾಗಿ ಪ್ರತಿಭಟನೆಯಲ್ಲಿ ಭಾಗವಹಿಸುವ ಮೂಲಕ ಹೋರಾಟವನ್ನ ಯಶಸ್ವಿಗೊಳಿಸುವಂತೆ ಮನವಿಯನ್ನ ಮಾಡಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಂಘದ ಮುಖಂಡ ಪ್ರಕಾಶ್ ಬಿರಾದಾರ್, ಕೆಎ Kalaburagi, ಶಿವರಾಜ್, ಅಬ್ದುಲ್ ಖಾದರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ವಿದ್ಯುತ್ ಬಳಕೆದಾರರ ಸಂಘದಿಂದ ನಾವು ಗುಲ್ಬರ್ಗದಲ್ಲಿ ಪ್ರಾರಂಭಿಸಿದ್ದೀವಿ. ಸೊ ಯಾರ್ಯಾರು ವಿದ್ಯುತ್ತನ್ನು ಬಳಸ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಈ ಒಂದು ಸಂಘಕ್ಕೆ ಸದಸ್ಯರಾಗ್ಬೋದು. ಸೊ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಕರ್ನಾಟಕ ವಿದ್ಯುತ್ ಬಳಕೆದಾರರ ಸಂಘದಿಂದ ಒಂದು ಏನು ವಿದ್ಯುತ್ ಖಾಸಗೀಕರಣ ಏನು ಸರ್ಕಾರ ಮಾಡ್ತಾ ಇದೆ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಸೊ ಇದ್ರ ವಿರುದ್ಧ ನಾವು ಒಂದು ಹೋರಾಟವನ್ನು ಕೈಗೊಂಡಿದ್ದೀವಿ. ಮತ್ತು ಇದ್ರ ಬಗ್ಗೆ ಒಂದು ಜಾಗೃತಿನೂ ಕೂಡಬೇಕು, ಮೂಡಿಸ್ಬೇಕು ಅಂತೇಳಿ, ಜನಗಳಲ್ಲಿ ಒಂದು ಜಾಗೃತಿ, ಬಳಕೆದಾರರಲ್ಲಿ ಒಂದು ಜಾಗೃತಿ ಮೂಡಿಸ್ಬೇಕಂತೇಳಿ ಈ ಒಂದು ಸಂಘದಿಂದ ನಾವು ಇವಾಗ ಕಾರ್ಯಚಟುವಟಿಕೆಯನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಇದೇ ತಿಂಗಳು ಏಳನೇ ತಾರೀಕು, ನಾಳೆ ಬಿಟ್ಟು ಸೋಮವಾರ ದಿವಸ ಜೆಸ್ಕಾಂ ಆಫೀಸ್ ಎದುರುಗಡೆ, ಎಮ್ ಡಿ ಆಫೀಸ್ ಎದುರುಗಡೆ ಒಂದು ಪ್ರತಿಭಟನೆ ಇದೆ. ಏನು ಅಂದರೆ, ಒಂದು ಒಂದನೇ ಬೇಡಿಕೆ ವಿದ್ಯುತ್ ಖಾಸಗೀಕರಣ ನಿಲ್ಲಿಸಬೇಕು ಅಂತ ಅನ್ನೋದು, ಮತ್ತು ಸ್ಮಾರ್ಟ್ ಮೀಟರ್ ಅಳವಡಿಸ್ತಾ ಇದ್ದಾರೆ. ಸ್ಮಾರ್ಟ್ ಮೀಟರ್ ಎಷ್ಟು ಸ್ಮಾರ್ಟ್ ಆಗಿದೆ ಅಂತಂದರೆ, ನೀವು ಮೊಬೈಲ್ ಚಾರ್ಜಿಂಗ್ ಇಟ್ಟರು ಕೂಡ ಬಿಲ್ ಬರುವಂಥ ಒಂದು ಸ್ಮಾರ್ಟ್ ಆಗಿದೆ. ಆಮೇಲೆ ಪ್ರಿಪೇಯ್ಡ್ ಬಿಲ್, ಅದು ಮೂರು ತಿಂಗಳು ಎರಡು ತಿಂಗಳು ಮುಂಚೆ ನೀವು ಬಿಲ್ ಕಟ್ಟಬೇಕು. ಅದು ಈಗ ಇಲ್ಲಿ ತನಕ ನಾವೇನು ಮಾಡ್ತೀವಿ, current bill per per unit ಎಷ್ಟು ಯೂಸ್ ಮಾಡಿದ್ದೀವಿ ಅಂತ ನೋಡ್ಕೊಂಡ್ಬಿಟ್ಟು ನಾವು ಬಿಲ್ ಕಟ್ತೀವಿ. ಇನ್ನು ಮುಂದೆ ಹಾಗಿಲ್ಲ, ಮೊಬೈಲ್ ರೀಚಾರ್ಜ್ ಮಾಡ್ದಂಗೆ ನೀವು ಎರಡು ತಿಂಗಳು ಮೂರು ತಿಂಗಳು ಮುಂಚಿತವಾಗಿಯೇ ಕರೆಂಟಿಗೆ ಬಿಲ್ ಕಟ್ಟಬೇಕು. ಇದು ನಿಮ್ಗೆ ಬಿಲ್ಲಿಂದ ಅಮೌಂಟ್ ಮುಗಿತಾ ಇದ್ದಂಗೆ ಆಟೋ.